ಕಾರ್ಖಾನೆಗಳಿಗೆ ಕಬ್ಬು ಸರಬರಾಜು ಮಾಡಿ ಸುಮಾರು 6ರಿಂದ 7 ತಿಂಗಳು ಕಳೆದರೂ ಕೂಡ ಇಲ್ಲಿಯವರೆಗೆ ರೈತರ ಖಾತೆಗೆ ಹಣ ಜಮಾ ಮಾಡಿರುವುದಿಲ್ಲ. ತಕ್ಷಣವೇ ರೈತರ ಖಾತೆಗೆ ಹಣ ಜಮೆ ಮಾಡಬೇಕು ಎಂದು ಒತ್ತಾಯಿಸಿ ನಗರದಲ್ಲಿ ರೈತರು ಪ್ರತಿಭಟನೆ ನಡೆಸಿದರು. ಇಂದು ಪ್ರತಿಭಟನಾ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ ರೈತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಜಿಲ್ಲಾಧಿಕಾರಿ, ಉಸ್ತುವಾರಿ ಸಚಿವ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳನ್ನ ಹಲವಾರು ಸಲ ಭೇಟಿಯಾಗಿ ಮನವಿ ಪತ್ರ ಕೊಟ್ಟರೂ ಕೂಡ ಪ್ರಯೋಜನವಾಗಿಲ್ಲ. ತಾವುಗಳು ಕಾರ್ಖಾನೆಗಳಲ್ಲಿನ ಸಕ್ಕರೆ ಜಪ್ತಿ ಮಾಡಿದ್ದೀರಿ, ಆದರೆ ಇಲ್ಲಿಯವರೆಗೆ ರೈತರಿಗೆ ಅನುಕೂಲವಾಗಿಲ್ಲ. ತಕ್ಷಣವೇ ಕಬ್ಬಿನ ಹಣ ರೈತರ ಖಾತೆಗೆ ಜಮಾ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದು ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು. ಈಗ ಮುಂಗಾರು ಹಂಗಾಮಿನ ಬಿತ್ತುವ ಸಮಯ ಇರುವುದರಿಂದ ರೈತರಿಗೆ ಬಿತ್ತುವ ಬೀಜ, ಗೊಬ್ಬರ, ಕೃಷಿಯಲ್ಲಿ ಉಳುಮೆ ಮಾಡಲು ಖರ್ಚು, ರೈತರ ಮಕ್ಕಳಿಗೆ ಶಾಲಾ ಕಾಲೇಜುಗಳ ಪ್ರವೇಶ ಶುಲ್ಕ, ಪಠ್ಯ ಪುಸ್ತಕಗಳ ಖರ್ಚು, ಮದುವೆ ಸಮಾರಂಭಗಳು, ಹೀಗೆ ಇನ್ನಿತರೆ ಖರ್ಚು ವೆಚ್ಚಗಳು ಇರುತ್ತವೆ. ಆದರೆ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಹಾಗೂ ಸರ್ಕಾರ, ಚುನಾಯಿತ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ರೈತರ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ನೇತೃತ್ವದ ಸಭೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ 2700 ರೂಪಾಯಿ ನಿಗದಿ ಮಾಡಲಾಗಿತ್ತು. ಅದರಂತೆಯೇ ಎಲ್ಲ ರೈತರ ಖಾತೆಗೆ ಹಣ ಜಮಾ ಮಾಡಬೇಕಿತ್ತು. ಬಾಲ್ಕೇಶ್ವರ, ನಾರಂಜ ಮತ್ತು ಬಿಎಸ್ಎಸ್ಕೆ ಕಾರ್ಖಾನೆಯವರು ಕಾರ್ಖಾನೆಗೆ ಕಬ್ಬು ಸರಬರಾಜು ಮಾಡಿರುವ ಕೆಲವೇ ರೈತರ ಖಾತೆಗೆ ಹಣ ಜಮಾ ಮಾಡಿದ್ದಾರೆ. ಇನ್ನೂ ಬಹಳಷ್ಟು ರೈತರ ಬಿಲ್ಲು ಬಾಕಿ ಇದ್ದು ಅದನ್ನ ಶೀಘ್ರದಲ್ಲಿಯೇ ಜಮಾ ಮಾಡಬೇಕು ಎಂದು ಒತ್ತಾಯ ಮಾಡಿದರು. ರೈತರ ಖಾತೆಗೆ ಕಬ್ಬಿನ ಹಣ ಹಾಕದಿದ್ದರೆ ಮುಂಬರುವ ದಿನಗಳಲ್ಲಿ ಬೀದಿಗಿಳಿದು ಉಗ್ರ ಹೋರಾಟ ಮಾಡಲಾಗುವುದು. ಆ ಹೋರಾಟದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದರೆ ಅದಕ್ಕೆ ಜಿಲ್ಲಾಡಳಿತವೇ ನೇರ ಹೊಣೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯು ಎಚ್ಚರಿಕೆ ನೀಡಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸಿದ್ದರಾಮಪ್ಪ ಅಣದೂರೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಯಾನಂದ ಸ್ವಾಮಿ ಸಿರಸಿ, ಶ್ರೀಮಂತ್ ಬಿರಾದರ್, ಶಂಕರಪ್ಪ ಪಾರ, ಶೇಷರಾವ್ ಕಣಜಿ, ಚಂದ್ರಶೇಖರ್ ಜಮಖಂಡಿ, ಬಾಬುರಾವ್ ಜೋಳದಾಬ್ಕ, ಸುಭಾಷ್ ರಗಟೆ, ನಾಗಯ್ಯ ಸ್ವಾಮಿ, ಪ್ರವೀಣ್ ಕುಲಕರ್ಣಿ, ಪ್ರಕಾಶ್ ಬಾವ್ಗೆ, ಸತೀಶ್, ರೇವಣಸಿದ್ದಪ್ಪ ಯರ್ಬಾಗ್, ಮಲ್ಲಿಕಾರ್ಜುನ್ ಬಿರಾದರ್, ಸುಮಂತ್ ವಿಠಲ್ ಪಾಟೀಲ್, ಧೂಳಪ್ಪ ಅಣದೂರ್, ಮಲ್ಲಿಕಾರ್ಜುನ್ ಚಕ್ಕಿ, ವಿಶ್ವನಾಥ್ ಧರಣಿ, ಬಸಪ್ಪ ಆಲೂರ್ ಹಾಗೂ ರಾಜ್ಕುಮಾರ್ ಪಾಟೀಲ್ ಸೇರಿದಂತೆ ಇನ್ನಿತರರು ಇದ್ದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು ಜಸ್ಟ್ ₹199. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್. ಇದೇ ಜೂನ್ ದಿನಾಂಕ 1ರಿಂದ 29ರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚೂಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಸೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ? ಜೂನ್ 1 ಅಂದ್ರೆ ಸಂಡೇ.
ಎಲ್ಲಿವರೆಗೆ ಹೋರಾಟ?
हमारी मांगे पूरी करो, वरना कुर्सी खाली करो। हमारी मांगे पूरी करो, वरना कुर्सी ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತ ವಿರೋಧಿ ಜನಪ್ರತಿನಿಧಿಗಳಿಗೆ, ರೈತ ವಿರೋಧಿ ಜಿಲ್ಲಾಡಳಿತ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ರೈತರು ಗುಲಾಮರಲ್ಲ,
ದೇಶದ ಮಾಲೀಕರು.
ರೈತರು ಗುಲಾಮರಲ್ಲ,
ದೇಶದ ಮಾಲೀಕರು. ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ. ಅದು ನಮ್ಮ ಹಕ್ಕದ, ಕೊಟ್ಟರೆ ತಗೊಂಡು ಹೋಗಾರೆ. ಅದರ ಸಲುವಾಗಿ ದಯವಿಟ್ಟು ಕೆಳಗಡೆ ಕೂಡ್ಬೇಕಂತ ಹೇಳಿ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿಸಿಕೊಳ್ಳಿ. ಎಲ್ಲರೂ ಎಲ್ಲಿ ನಿಂತಿರೋ ಅಲ್ಲೇ ದಯವಿಟ್ಟು ಕೂಡ್ಬೇಕಂತ ಹೇಳಿ ಬಂದಂತ ಎಲ್ಲ ರೈತ ಬಾಂಧವರಲ್ಲಿ. ತಕ್ಲೀಫ್ ಆಗ ಜಗತ್ತಿನಾಗ ಯಾರಿಗೆ ತಕ್ಲೀಫ್ ಇಲ್ಲ, ನಮ್ಮ ರೈತರಿಗೆ ತಕ್ಲೀಫ್. ನಾವು ಪ್ರಶ್ನೆ ಕೇಳೋಣ, ಅವ್ರು ಏನ್ ಉತ್ತರ ಕೊಡ್ತಾರ ನೋಡೋಣ. ಸಮಂಜಸಕರ ಉತ್ತರ ಇತ್ತು ಸರಿಯಾಗಿ. ಕೇಳುತ್ತಿರುವುದು ಭಿಕ್ಷೆ ಅಲ್ಲ, ಅವರ ಹಕ್ಕು. ಆದ ಕಾರಣ ಶೀಘ್ರದಲ್ಲಿ ಈ ಕೆಳಕಂಡ ಕಬ್ಬಿನ ಕಾರ್ಖಾನೆಗಳ ವಿಷಯಗಳಲ್ಲಿ ಗಂಭೀರವಾಗಿ ಪರಿಗಣಿಸಿ ರೈತರಿಗೆ ದೊರೆಯಬೇಕಾದ ಹಣ ಶೀಘ್ರದಲ್ಲಿ ಅವರ ಖಾತೆಗಳಿಗೆ ಜಮೆ ಮಾಡಬೇಕು. ಈಗ ನಮ್ಮ ಒತ್ತಾಯಗಳು ಏನವ ನೋಡಿ. ಮೊದಲನೇದಾಗಿ
ನಮಗೆ ಸರ್ಕಾರದಿಂದ ಶುಗರ್ ರಿಕವರಿ ರೇಟ್, ಕಬ್ಬು ಇದು ಸಕ್ಕರೆ ರಿಕವರಿ ರೇಟ್ ಏನಿದೆ ನಮಗೆ ಗೊತ್ತಿದೆ. ಅದರ ಪ್ರಕಾರ FRP price ಏನಿದೆ ಡಿಸೈಡ್ ಆಗ್ತಾ ಇದೆ. FRP ಏನಿದೆ, ಶುಗರ್ ರಿಕವರಿ ರೇಟ್ ನಮ್ಮ ಕಡೆ ಇರ್ತಕ್ಕಂಥ ಫ್ಯಾಕ್ಟ್ರಿಗಳಲ್ಲಿ ಎಷ್ಟು ಬರ್ತಿದೆ, ಅದರ ಪ್ರಕಾರ ನಾವು ಪೇಮೆಂಟ್ ಮಾಡಬೇಕಾಗುತ್ತೆ. ಲಾಸ್ಟ್ ಟೈಮ್ ಮೀಟಿಂಗ್ನಲ್ಲಿ ಕೂಡ ಏನು ಚರ್ಚೆ ಆಗಿತ್ತು, 2650 ರೂಪಾಯಿ ನಾವು ಅವರಿಗೂ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಹೇಳಿದ್ದೀವಿ. 2700 ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೂ ರಿಕ್ವೆಸ್ಟ್ ನಿಮ್ಮ ಪರವಾಗಿ ಮಾಡಿದ್ದಾರೆ. ಬಟ್ ಅದಕ್ಕೆ ಅಂದರೆ ಕಡ್ಡಾಯವಾಗಿ ಮಾಡಲೇಬೇಕು ಅಂತಲೂ ಹೇಳೋಕ್ಕೆ ಆಗಲ್ಲ. ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ನೀವು ಇದು ಗಮನ ಹರಿಸ್ತೀವಿ.
ಅದಕ್ಕೆ ಅದು ಕೊಡಿಸ್ತಕ್ಕಂಥದ್ದು ಇವತ್ತಿಗೆ ನೀವು ನೋಟಿಸ್ ಕೊಟ್ಟಿಲ್ಲ. ಎಷ್ಟು ಸಾರಿ ನೀವು ಅಂದಾಗಂತ್ರಿ ನನಗೆ ಹೇಳಲಿಕ್ಕೆ ಬರಲ್ಲ, ಹೆಚ್ಚಿಗೆ ಕೇಳಲಿಕ್ಕೆ ಬರಲ್ಲ ಅಂತ. ಹೆಚ್ಚಿಗೆ ಕೇಳಲಿಕ್ಕೆ ಬರ್ತದೆ ತಮ್ಮ ಎದುರು ಒಪ್ಪಂದ ಆದ್ಮೇಲೆ ಕೊಡ್ಲೇಬೇಕು. ಕಡಿಮೆ ಕೊಟ್ಟಾಗ ತಾವು ಆಕ್ಷನ್ ತೊಗೋಬೋದು, ಹೆಚ್ಚಿಗೆ ಕೊಡ್ಲಕ್ಕೆ ಅವ್ರು ಒಪ್ಪೇರಲ್ರಿ. ಈಗ ಅದಕ್ಕೆ ಯಾಕೆ ಡೈವರ್ಟ್ ಮಾಡ್ತಾ ಇದ್ರಿ ತಾವು ಅಂತ. ಇಲ್ಲ ಹೋಗಟ್ರಿ
ನಮಗೆ ಉತ್ತರ ಕೊಟ್ಟು ಹೋಗ್ರಿ ಮೇಡಮ್. ನೋಡ್ರಿ, ನಾವು ಹತ್ತಿಗೆ ಬಂದಿದ್ದೇವೆ.
ಅವರು ಏನು ಮೀಟಿಂಗ್ ಮಾಡಿದ್ದಾರೆ, ಅದರಲ್ಲಿ ಅವರು ಸಚಿವರು ಅವರಿಗೂ ರಿಕ್ವೆಸ್ಟ್ ಒಂದು ಮಾಡಿದ್ದಾರೆ. ಆ ರಿಕ್ವೆಸ್ಟ್ ಮೇಲೆ ಅವರು ನೋಡಬೇಕಾಗುತ್ತೆ. ನಾವು ಅದೇ ನಿಮಗೆ ಹೇಳ್ತಾ ಇದ್ದೀವಿ, ಮ್ಯಾಂಡೇಟರಿ ಆಗಿ ನಾವು ಹೇಳಕ್ಕೆ ಆಗಲ್ಲ.
ಒಪ್ಪ್ಯಾರಲ್ರಿ ಮೇಡಮ್ ಅವರು, ಒಪ್ಪಿಗೆ ಆಗಿ ಸಿಗ್ನೇಚರ್ ಆಗಿದೆ ಅವತ್ತಿಂದು ಎಲ್ಲ ಎಲ್ಲ ರೀತಿ.
ದಯವಿಟ್ಟು.
ನಾವು ಮತ್ತೆ ಕಮಿಷನ್ ಬರಿತೀವಿ, ಅವ್ರು ಮತ್ತೆ ಇದು ಮಾಡ್ತೀವಿ ಅಂದ್ರೆ ಅದು ಒಪ್ಪಂಗಿಲ್ಲ.
ಆಯ್ತು, ನಿಮಗೆ ಹೇಳಿದೀವಿ, ಒಂದು ತಿಂಗಳ ಒಳಗಡೆ ಏನು ಬೆಸ್ಟ್ ಪಾಸಿಬಲ್ ಸೊಲ್ಯೂಷನ್ ಇದೆ ನಾವು ಪೇಮೆಂಟ್ ಮಾಡ್ತೀವಿ. ದಯವಿಟ್ಟು.
ಕೇಳುತ್ತಿರುವುದು ಭಿಕ್ಷೆ ಅಲ್ಲ, ಅವರ ಹಕ್ಕು. ಆದ ಕಾರಣ ಶೀಘ್ರದಲ್ಲಿ ಈ ಕೆಳಕಂಡ ಕಬ್ಬಿನ ಕಾರ್ಖಾನೆಗಳ ವಿಷಯಗಳಲ್ಲಿ ಗಂಭೀರವಾಗಿ ಪರಿಗಣಿಸಿ ರೈತರಿಗೆ ದೊರೆಯಬೇಕಾದ ಹಣ ಶೀಘ್ರದಲ್ಲಿ ಅವರ ಖಾತೆಗಳಿಗೆ ಜಮೆ ಮಾಡಬೇಕು. ಈಗ ನಮ್ಮ ಒತ್ತಾಯಗಳು ಏನವ ನೋಡಿ. ಮೊದಲನೇದಾಗಿ, ನೇತೃತ್ವದ ಸಭೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ ರೂಪಾಯಿ 2700 ನಿಗದಿಯಂತೆ ಎಲ್ಲಾ ರೈತರ ಖಾತೆಗೆ ಜಮೆ ಮಾಡಬೇಕು. ಎರಡನೇ, ಭಾಲ್ಕೇಶ್ವರ್, ನಾರಂಜ ಮತ್ತು BKSK ಕಾರ್ಖಾನೆಯವರು ಕಾರ್ಖಾನೆಗೆ ಕಬ್ಬು ಸರಬರಾಜು ಮಾಡಿರುವ ಕೆಲವೇ ರೈತರ ಖಾತೆಗಳಿಗೆ ಹಣ ಜಮೆ ಮಾಡಿರುತ್ತಾರೆ. ಆದರೆ ಇನ್ನೂ ಬಹಳಷ್ಟು ರೈತರ ಬಿಲ್ಲು ಬಾಕಿ ಇರುತ್ತದೆ, ಅದನ್ನು ಶೀಘ್ರದಲ್ಲಿ ಜಮೆ ಮಾಡಿಸಬೇಕು. ಮೂರನೇ, ಮಹಾತ್ಮ ಗಾಂಧಿ ಸಹಕಾರ ಸಕ್ಕರೆ ಕಾರ್ಖಾನೆಯವರು ಕೂಡ ಬೆಲೆ ನಿಗದಿ ಪ್ರಕಾರ ಪ್ರತಿ ಟನ್ ಕಬ್ಬಿಗೆ 200 ರೂಪಾಯಿ 50 ಕೊಡಬೇಕು, ಅದನ್ನು ಶೀಘ್ರದಲ್ಲಿ ತಾವುಗಳು ಕೊಡಿಸಬೇಕು. ನಾಲ್ಕನೇದಾಗಿ, ತಿಂಗಳಾದರೂ ಕೂಡ ತಮಗೆ ತಮ್ಮ ಅಧೀನದಲ್ಲಿದ್ದ ಸಕ್ಕರೆ ಮಾರಾಟ ಮಾಡಿ ರೈತರ ಹಣ ಪಾವತಿ ಮಾಡಲು ಸಾಧ್ಯವಾಗಿಲ್ಲ. ಆದ ಕಾರಣ ಅತಿ ಶೀಘ್ರದಲ್ಲಿ ಸಕ್ಕರೆ ಮಾರಾಟ ಮಾಡಿ ರೈತರ ಬಿಲ್ಲು ಪಾವತಿ ಮಾಡಬೇಕು. ಈ ಮೇಲ್ಕಂಡ ಸಮಸ್ಯೆಗಳನ್ನು ಶೀಘ್ರದಲ್ಲಿ ಬಗೆಹರಿಸಿ ರೈತರ ಹಿತ ಕಾಪಾಡಬೇಕು. ಇಲ್ಲದಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಬೀದಿಗಿಳಿದು ಉಗ್ರ ಹೋರಾಟ ಮಾಡಲಾಗುವುದು. ಯಾವುದೇ ಅಹಿತಕರ ಘಟನೆಗೆ ಜಿಲ್ಲಾಡಳಿತವೇ ಜವಾಬ್ದಾರರು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಮ್ಮಲ್ಲಿ ಒತ್ತಾಯಿಸುತ್ತದೆ. ವಂದನೆಗಳೊಂದಿಗೆ.
ಶಾಂತಿ ಕಾಪಾಡ್ತೀವಿ.
ಸರ್ ಸರ್ ಸರ್, ನೀವು ಕೈ ಕೆಳಗೆ ಮಾಡ್ರಿ.
ಪತ್ರಕರ್ತರಿದ್ದಾರೆ, ಅವ್ರದಿಂದ ನಮ್ ಸುದ್ದಿ ಆಗ್ತದ, ಮೀಡಿಯಾದವ್ರಿಗೇನು ಅಲ್ಲ.
ನೀವೆಲ್ರಿಗೂ ಗೊತ್ತಿರ್ದಂಗೆ ಏನು ಅಂಕಿಅಂಶಗಳಿದೆ, ಅದರ ಪ್ರಕಾರ ನಾರಂಜ ಶುಗರ್ ಫ್ಯಾಕ್ಟರಿಯಿಂದ ನಿಮಗೆ 20 ಕೋಟಿ 98 ಲಕ್ಷ ಇನ್ನೂ ಬರಬೇಕಾಗಿದೆ ರೈತರಿಗೂ.
ಸರ್ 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 ಚೂರು ಹಿಂದಾಗ ಅಂತ ಹೇಳ್ರಿ.
ಬಾಲ್ಕೇಶ್ವರ್ ಶುಗರ್ಸಿಂದ 17 ಕೋಟಿ 90 ಲಕ್ಷ ಬರಬೇಕಾಗಿದೆ. ಬೀದರ್ ಕಿಸಾನ್ ಸಕ್ಕರೆಯಿಂದ 3 ಕೋಟಿ 45 ಕೋಟಿ ಇನ್ನು ಬರಬೇಕಾಗಿದೆ. ಬಾಕಿ ಎರಡು ಶುಗರ್ ಫ್ಯಾಕ್ಟ್ರಿಗಳು ಫುಲ್ ಪೇಮೆಂಟ್ ನಿಮಗೆ ಮಾಡಿದ್ದಾರೆ, 100% ಮಾಡಿದ್ದಾರೆ. ನೀವೆಲ್ರಿಗೂ ಗೊತ್ತಿರ್ದಂಗೆ ಜಿಲ್ಲಾಡಳಿತ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಎರಡು ಶುಗರ್ ಫ್ಯಾಕ್ಟ್ರಿ ಎಲ್ಲಿ ಜಾಸ್ತಿ ನಿಮ್ಮದು ಬರುವುದು ಬಾಕಿ ಇದೆ, ಅದರಲ್ಲಿ ಇರ್ತಕ್ಕಂಥ ಸಕ್ಕರೆಯನ್ನು ಜಪ್ತಿ ನಾವು ಮಾಡಿದ್ದೀವಿ. ತಹಸೀಲ್ದಾರ್ಗಳಿಗೂ ಆದೇಶ ಕೊಟ್ಟು ಅವರು ಆ ಸಕ್ಕರೆಯನ್ನು ಜಪ್ತಿ ಮಾಡಿದ್ದಾರೆ. ಎರಡು ಸರಿ ನಾವು ಟೆಂಡರ್ ಕೂಡ ಕರೆದಿದ್ದೀವಿ. ಮೂರು ಕಂತಿನಲ್ಲಿ, ಯಾರಿಗೂ ಒಂದೇ ಕಂತಿನಲ್ಲಿ ಜಾಸ್ತಿ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಅದಕ್ಕೆ ಕೂಡ ಫೆಸಿಲಿಟೇಟ್ ಮಾಡೋಕ್ಕೆ ನಾವು ಮೂರು ಕಂತಿನಲ್ಲಿ ಟೆಂಡರನ್ನು ಕರೆದಿದ್ದೀವಿ. ಆದರೆ ನಿಮಗೆ ಕೂಡ ಗೊತ್ತಿದೆ, ಈಗ ಮಾರ್ಕೆಟ್ನಲ್ಲಿ ಇರ್ತಕ್ಕಂಥ ರೇಟ್ ಎಷ್ಟು ಇದೆ, 37 ರೂಪಾಯಿ 80 ಪೈಸಾ. ಅದು ನಿಮ್ಮ ಪ್ರಕಾರ ನಮಗೆ ಏನು ಮಾಹಿತಿ ನಮಗೆ ಸಿಕ್ಕಿದೆ. ಆದರೆ ಟೆಂಡರ್ನಲ್ಲಿ ನಮಗೆ ಏನು ಬರ್ತಾ ಇದೆ, 36 ರೂಪಾಯಿ 80 ಪೈಸಾ. ಸೊ 1 ರೂಪಾಯಿ 1 ರೂಪಾಯಿದು ವ್ಯತ್ಯಾಸ ನಮಗೆ ಬರ್ತಾ ಇದೆ. ಆ 65,000, 65,000 ಕ್ವಿಂಟಲ್ ಅದನ್ನು ಮಾರಾಟ ಮಾಡಬೇಕಿದ್ರೆ ನಮಗೆ 65 ಲಕ್ಷ ಅಂತ ಲಾಸ್ ಆಗುತ್ತೆ. ಮತ್ತು ಈಗ ನಾವು ಜಿಲ್ಲಾಡಳಿತ ವತಿಯಿಂದ ಟೆಂಡರ್ ಮಾಡ್ತಾ ಇದ್ದೀವಿ, ಅವೆಲ್ಲ ಪ್ರಶ್ನೆ ಜಿಲ್ಲಾಡಳಿತ ಮೇಲೆ ಬರುತ್ತೆ. ನಮಗೆ 37 ರೂಪಾಯಿ 80 ಪೈಸಾಕ್ಕಿಂತ 5 ಪೈಸೆ ಒಂದು ಅಥವಾ 10 ಪೈಸೆ ಒಂದು ಹೆಚ್ಚು ಕಡಿಮೆ ಬಂದರೆ ನಾವು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಒಂದು ಸರಿ ಆ ರೇಟ್ ನಮಗೆ ಸಿಕ್ಕಿಲ್ಲ, ಇನ್ನು ಒಂದು ಸರಿ ನಾವು ಟೆಂಡರ್ ಕರೆದಿದ್ದೀವಿ ಎರಡನೇ ಸರಿ, ಅದರಲ್ಲಿ ಕೂಡ ನಮಗೆ ಸೇಮ್ ಸುತ್ತಮುತ್ತ ರೇಟ್ ನಮಗೆ ಬಂದಿದೆ. ಅದಕ್ಕೆ ನಾವು ಮುಂದಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ಲ. ನೀವೆಲ್ಲರ ಪರವಾಗಿ ನಾವು ಆಯಿತು ಆನ್ಲೈನ್ ಟೆಂಡರ್ ಬಿಟ್ಬಿಡೋಣ, ಆಫ್ಲೈನ್ ಅಂದರೆ ಯಾರ್ಯಾರೀಗ ಇದ್ದಾರೆ ಶುಗರ್ ಡೀಲರ್ಸ್ ಯಾರ್ಯಾರು ಇದ್ದಾರೆ, ಹೈದರಾಬಾದ್ನಲ್ಲಿ ಇರಲಿ ಅಥವಾ UPನಲ್ಲಿ ಇರಲಿ ಅಥವಾ ಇಲ್ಲಿ ಇರಲಿ, ಲೋಕಲ್ ಆಗಿ ಇರಲಿ, ಅವೆಲ್ಲರಿಗೂ ಕರೆದು ಅವ್ರ ಕಡೆಯಿಂದ ರೇಟ್ ನಾವು ತಗೊಳ್ತಾ ಇದ್ದೀವಿ. ಇವತ್ತು ಒಂದು ಕಂಪನಿ ಕೊಟ್ಟಿದ್ದಾರೆ, ಯಾರು, ಲಕ್ಷ್ಮಿ ಟ್ರೇಡರ್ಸ್ ಅವರು ನಮಗೆ 37 ರೂಪಾಯಿ 1 ಪೈಸಾ, ಬಟ್ ಅದೂ ಕಮ್ಮಿ ಇದೆ. ಇನ್ನೊಂದು ನಾವು ವೇಟ್ ಮಾಡ್ತಾ ಇದ್ದೀವಿ, ಆ ಹೆಸರು ನಾವು ತಗೊಳ್ಳಲ್ಲ, ಯಾಕಂದರೆ ಬರುವವರೆಗೂ ನಮಗೆ ಗೊತ್ತಾಗಲ್ಲ. ಈಗ ಬರ್ತಾರೆ, ಲಂಚ್ ಟೈಮ್ ನಂತರ ಬರ್ತಾರೆ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರು ಎಷ್ಟು ರೇಟ್ ನಮಗೆ ಕೊಡ್ತಾರೆ, 37 ರೂಪಾಯಿ 80 ಪೈಸಾಕ್ಕಿಂತ ನಾವು ಏನು ಹೇಳಿದೀವಿ 10 ಪೈಸಾ ಹೆಚ್ಚು ಕಡಿಮೆ ಇದ್ದರೆ ನಾವು ಖಂಡಿತ ಅದನ್ನು ಎಕ್ಸೆಪ್ಟ್ ಮಾಡಿ ತಕ್ಷಣ ಇದು ಪೇಮೆಂಟ್ ತಗೊಂಡು ಫಾರ್ಮರ್ಗಳಿಗೂ ನಾವು, ರೈತರಿಗೂ ನಾವು ಪೇಮೆಂಟ್ ಮಾಡ್ತೀವಿ. ಒಂದು ವೇಳೆ ಆ ರೇಟ್ ಬಂದಿಲ್ಲ ಇದ್ರೆ ಕೂಡ ನಾವು ಮತ್ತೆ ಕೇನ್ ಕಮಿಷನರ್ಗೆ ಬರಿಬೇಕಾಗುತ್ತೆ. ಇದಕ್ಕೆ ಇನ್ ಎನಿ ಕೇಸ್ ಯಾವುದು ರೇಟ್ ಬಂದರೆ ನಾವು ಪರ್ಮಿಷನ್ ತಗೊಳ್ಳೇಬೇಕು. ಅದರ್ವೈಸ್ ನಾವು ಮತ್ತೆ ವಾಪಸ್ ಕೊಟ್ಟು ಬೇರೆ ದಾರಿ ಹುಡ್ಕೋಬೇಕಾಗುತ್ತೆ. ಈಗಾಗಲೇ ನಾರಂಜ ಶುಗರ್ ಫ್ಯಾಕ್ಟ್ರಿದು ಫಾರ್ ಎಕ್ಸಾಂಪಲ್ ಉದಾಹರಣೆಗಾಗಿ ಗವರ್ಮೆಂಟ್ ಆಫ್ ಇಂಡಿಯಾಯಿಂದ 97,000 ಕ್ವಿಂಟಲ್ದು ರಿಲೀಸ್ ಆರ್ಡರ್ ನಮಗೆ ಗವರ್ಮೆಂಟ್ ಆಫ್ ಇಂಡಿಯಾಯಿಂದ ಬಂದಿದೆ. ಸೊ ಈ ತಿಂಗಳ ಒಳಗಡೆ ಅಷ್ಟೇ ಅಮೌಂಟನ್ನು ಮಾರಾಟ ಮಾಡಿ ಅದನ್ನು ಏನು ದುಡ್ಡು ಬರುತ್ತೆ ಅದು ನಿಮ್ಮ ಖಾತೆಗೆ ಜಮೆ ಆಗುತ್ತೆ. ಅದು ಒಂದು ಆಶ್ವಾಸನೆ ನಾವು ನಿಮಗೆ ಕೊಡ್ತೀವಿ. ಜಿಲ್ಲಾಡಳಿತ ಮಾಡದೆ ಮಾಡೋದು ಇರಲಿ ಅಥವಾ ಬೇರೆ ಯಾವ ದಾರಿ ನಾವು ನೋಡಬೇಕಾಗುತ್ತೆ ಆ ದಾರಿಯಿಂದ ಮಾಡೋದು ಇರಲಿ, ಬಟ್ ನಿಮಗೆ ನಿಮ್ಮ ಖಾತೆಗೆ ಆ ಹಣ ಜಮೆ ಆಗುತ್ತೆ, ಅದು ಒಂದು ನಾವು ಆಶ್ವಾಸನೆ ಕೊಡ್ತೀವಿ. ದಯವಿಟ್ಟು ಸ್ವಲ್ಪ ನೀವು ನಾವು ಏನು ಹೇಳ್ತೀವಿ, ತಾಳ್ಮೆ ನೀವು ಇಟ್ಟಿದ್ದೀರಿ ತುಂಬ, ಅದು ನಮಗೆ ಗೊತ್ತಿದೆ, ನೀವು ಹೇಳೋದು ಅವಶ್ಯಕತೆ ಇಲ್ಲ, ಸಾಕಷ್ಟು ಇದು ಇಟ್ಟಿದ್ದೀರಿ. ಸ್ವಲ್ಪ ನಮ್ಮ ಜಿಲ್ಲಾ ಆಡಳಿತ ಮೇಲೆ ಕೂಡ ವಿಶ್ವಾಸ ನೀವು ದಯವಿಟ್ಟು ಇಡಿ. ಈ ತಿಂಗಳ ಒಳಗಡೆ ನಿಮಗೆ ಖಂಡಿತ ನಿಮ್ಮ ಅಕೌಂಟ್ಗೆ, ಖಾತೆಗೆ ಹಣ ಜಮೆ ಆಗುತ್ತೆ. ದಯವಿಟ್ಟು. ಧನ್ಯವಾದ. ರಿಪೋರ್ಟ್ ಪ್ರಕಾರ
ನಮ್ಮಲ್ಲಿ ಬಿಲ್ ನಿಮ್ದು ಆಗಿದ್ದು 2700, 2650 ರೂಪಾಯಿ ಮಾಡಿದ್ದಾರೆ. ಇನ್ನ 50 ರೂಪಾಯಿ ಬರಲೇಬೇಕು ಆ ಕಾರ್ಖಾನೆ.
ಅದು ಮಾಡುತ್ತೆ, ಅದು ಆಮೇಲೆ ಮಾತಾಡೋಣ.
ಮೇಡಮ್
ಮೇಡಮ್ ಅವ್ರೆ, ಇದ್ರದಾರ ಮಾಡಿಸ್ಬೇಕಲ್ಲ ರೀ ಒಮ್ಮೆ.
ಒಂದೊಂದು ಆಗ್ಲಿ, ಕ್ಲಿಯರ್ ಆಗ್ಲಿ. ನೋಡ್ರಿ, ನಾವ್ ಇಲ್ಲಿ ಬಂದಿದ್ದೇವ ಅಂದ್ರೆ ನಾವು ಬಹಳ ರಂಜ್ ಯಾರಿಗೆ ಹೇಳ್ಕೋಬೇಕು?
ಸರ್, ರೈತರು ಆತ್ಮಹತ್ಯೆ ಮಾಡ್ಕೋತಾರ ಅಂತ ಹೇಳ್ರಿ.
ಒಂದೊಂದು ಯಾಕಂದ್ರ ಒಂದೊಂದು ಮಾತದ ಅಂದ್ರ ಮೇಡಮ್ ಅವ್ರ ಅಂತಾರ ಕೇಳ್ರಿ, 100% ಎರಡು ಕಾರ್ಖಾನೆದವ್ರು ಕೊಟ್ಟಾರ ಅಂತ ಅಂತಾರ.
ಇಲ್ಲ ಮೇಡಮ್ ಅವ್ರೆ, ಇದಕ್ಕೆ ಏನಾರ ಇಂತಿಷ್ಟಿಂದ ಮಾಡ್ತೇನೆ ಅಂತ ಕೊಡ್ರಿ.
ಕೇಳ್ರಿ, ಪೈಲೆ ಒಂದ್ ಕ್ಲಿಯರ್ ಮಾಡ್ಕೊಂಬ. ಯಾಕೆ ನಮ್ಮದೇ ತಪ್ಪು ಯಾ ನಮಗೆ ಗೊತ್ತಿಲ್ಲ? ಉಸ್ತುವಾರಿ ಮಂತ್ರಿ ಅವ್ರ ನೇತೃತ್ವದಲ್ಲಿ, ಜಿಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ, ರೈತ ಮುಖಂಡರ ಸಮ್ಮುಖದಲ್ಲಿ ಒಂದು ಸಭೆ ಆಗ್ತದ. 2700 ನಾವು ಇಲ್ಲಿಂದ ಹೇಳ್ತಾ ಇದ್ದೇವೆ, ಅವ್ರು 100% ಹಾಕಿಲ್ಲ. ಎಲ್ಲಾ ಕಾರ್ಖಾನೆದವರು 100% ಹಾಕ್ಬೇಕಾದ್ರ 2700 ಹಾಕಲೇಬೇಕು. ಆವಾಗ 100%.
ಮೇಡಮ್ ಅವರೇ, ಮೇಡಮ್ ಅವರೇ, ಒಂದ್ ತಿಂಗಳಂದ್ರೆ ನಾವೀಗ ಬೀಜದ ಎಲ್ಲಿಂದ ತರ್ಬೇಕು?
ಅದಕ್ಕೆ ನಾವೇನ್ ಹೇಳ್ತೀವಿ ಮೇಡಮ್?
ಈಗ ನಮ್ಮ ತಾಯರ್ ಸತ್ತರ ನಾವು ಸಾಲ ಮಾಡಿ ತಂದೇವು ಮೇಡಮ್. ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಹೋಯ್ತೇಳ್ರಿ, ಪೆಟ್ರೋಲ್ ತಂದೇವ್ರಿ ಮೇಡಮ್. ನಾವು ಟೋಟಲಿ
ಈ ಮನವಿ ಓದಿ ನೀವೆಲ್ಲರೂ ಕೇಳಿರೆ, ಮನವಿದಾಗೆಲ್ಲ ಇತ್ತು.
ಇಲ್ಲ ಒಂದ್ ತಿಂಗ್
ನೀವು ಬೀಜದ್ ಹೇಳ್ತೀರಿ, ಅವ್ರ ಶಾಲಾ ಕಾಲೇಜ್ ಫೀಸ್ ಹೇಳ್ತಾರ, ಅವ್ರು ಮತ್ತೊಂದ್ ಏನು ಲಾಗವಣಿದ್ ಹೇಳ್ತಾರ, ಇನ್ನ ಒಬ್ರು ಮದುವೆ ಹೇಳ್ತಾರ. ಬೇಡ, ನಾವು ಭಿಕ್ಷಾ ಕೇಳಾಕ್ ಬಂದಿಲ್ಲ, ನಾವು ನಮ್ಮ ಹಕ್ಕು ಕೇಳಾಕ್ ಬಂದಿದ್ದೆವು. ನಾವು ಕಬ್ಬು ದುಡ್ದು ಇಲ್ಲಿ ಕೊಟ್ಟಿದ್ದೆವು, ಇವ್ರು ಕೊಡ್ತಾ ಇಲ್ಲ, ಕೇಳಾಕ್ ಬಂದಿದ್ದೇವು. ನಾವು ರೂಪಾಯಿ ಕೊಡ್ಬೇಕಷ್ಟೇ.
ರೊಕ್ಕ ಕೊಡಲ್ಲ, ಕೈಲಾಗಲ್ಲ, ಕಬ್ಬು ಯಾಕೆ ಒಯ್ದಾರ?
ನಮಗೆ ಸರ್ಕಾರದಿಂದ ಶುಗರ್ ರಿಕವರಿ ರೇಟ್, ಕಬ್ಬು ಇದು ಸಕ್ಕರೆ ರಿಕವರಿ ರೇಟ್ ಏನಿದೆ ನಮಗೆ ಗೊತ್ತಿದೆ. ಅದರ ಪ್ರಕಾರ FRP price ಏನಿದೆ ಡಿಸೈಡ್ ಆಗ್ತಾ ಇದೆ. FRP ಏನಿದೆ, ಶುಗರ್ ರಿಕವರಿ ರೇಟ್ ನಮ್ಮ ಕಡೆ ಇರ್ತಕ್ಕಂಥ ಫ್ಯಾಕ್ಟ್ರಿಗಳಲ್ಲಿ ಎಷ್ಟು ಬರ್ತಿದೆ, ಅದರ ಪ್ರಕಾರ ನಾವು ಪೇಮೆಂಟ್ ಮಾಡಬೇಕಾಗುತ್ತೆ. ಲಾಸ್ಟ್ ಟೈಮ್ ಮೀಟಿಂಗ್ನಲ್ಲಿ ಕೂಡ ಏನು ಚರ್ಚೆ ಆಗಿತ್ತು, 2650 ರೂಪಾಯಿ ನಾವು ಅವರಿಗೂ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಹೇಳಿದ್ದೀವಿ. 2700 ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೂ ರಿಕ್ವೆಸ್ಟ್ ನಿಮ್ಮ ಪರವಾಗಿ ಮಾಡಿದ್ದಾರೆ. ಬಟ್ ಅದಕ್ಕೆ ಅಂದರೆ ಕಡ್ಡಾಯವಾಗಿ ಮಾಡಲೇಬೇಕು ಅಂತಲೂ ಹೇಳೋಕ್ಕೆ ಆಗಲ್ಲ. ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ನೀವು ಇದು ಗಮನ ಹರಿಸಿ.
ಇಲ್ಲ, ನಾವಿದು DC office ಅದಲ್ಲ, ಇದು ನಮ್ಮ ಕರ್ನಾಟಕದ ವಿಧಾನಸೌಧ ಅಂತ ನಾವು ಮನ್ಸಿಗೆ ತಗೋತೇವೆ. ವಿಧಾನಸೌಧ ಅದ ಅಂತ ಹೇಳಿ ಇದಕ್ಕೇನು ಗೌರವ ಇಲ್ಲ, ಈ ಮೀಟಿಂಗ್ ಏನು ಮಹತ್ವ ಇಲ್ಲ. 2700 ಡಿಕ್ಲೇರ್ ಆಗಿಂದದ, FRP ಪ್ರಕಾರ ಕೊಡ್ಬೇಕು, ಕೊಡ್ತೇವೆ ಅನ್ಬೇಕಾಗಿತ್ತಲ್ಲ. FRP ಪ್ರಕಾರ ಕೊಡ್ತೇವೆ ಅಂದ್ರೆ ಯಾರು ಬೇಕಾಗಿತ್ತು? ಸತ್ತ ವಿಷಯ ಕೊಡ್ತೇವೆ ಅಂದಿರಿ, ಸತ್ತ ವಿಷಯ ಕೊಡ್ತೇವೆ ಅಂದಿರಿ, ಅದು ಕೊಡ್ಬೇಕು ಅಷ್ಟೇ ಮೇಡಮ್. 26.25 ಅಂತ ನಮಗೆ ಹೇಳಿಲ್ಲ. 2700 ಅಂದ್ರೆ ನಾವು ಒಪ್ಕೊಂಡು ಹೋಗಿದ್ದೆವು. ಅದರ ಪ್ರಕಾರ 2700 ಕೊಡ್ಲೇಬೇಕು ಮೇಡಮ್ ಅವರೇ.
ಅದಕ್ಕೆ ಅದು ಕೊಡಿಸ್ತಕ್ಕಂಥದ್ದು ಇವತ್ತಿಗೆ ನೀವು ನೋಟಿಸ್ ಕೊಟ್ಟಿಲ್ಲ. ಎಷ್ಟು ಸಾರಿ ನೀವು ಅಂದಾಗಂತ್ರಿ ನನಗೆ ಹೇಳಲಿಕ್ಕೆ ಬರಲ್ಲ, ಹೆಚ್ಚಿಗೆ ಕೇಳಲಿಕ್ಕೆ ಬರಲ್ಲ ಅಂತ. ಹೆಚ್ಚಿಗೆ ಕೇಳಲಿಕ್ಕೆ ಬರ್ತದೆ, ತಮ್ಮ ಎದುರು ಒಪ್ಪಂದ ಆದ್ಮೇಲೆ ಕೊಡ್ಲೇಬೇಕು. ಕಡಿಮೆ ಕೊಟ್ಟಾಗ ತಾವು ಆಕ್ಷನ್ ತೊಗೋಬೋದು, ಹೆಚ್ಚಿಗೆ ಕೊಡ್ಲಕ್ಕೆ ಅವ್ರು ಒಪ್ಪ್ಯಾರಲ್ರಿ. ಈಗ ಅದಕ್ಕೆ ಯಾಕೆ ಡೈವರ್ಟ್ ಮಾಡ್ತಾ ಇದ್ರಿ ತಾವು ಅಂತ. ಇಲ್ಲ, ಹೋಗ್ಬೇಡ್ರಿ ಮತ್ತೆ.
ನಮಗೆ ಉತ್ತರ ಕೊಟ್ಟು ಹೋಗ್ರಿ ಮೇಡಮ್. ನೋಡ್ರಿ, ನಾವು 10 ಜನ ಬಂದಿದ್ದೇವೆ.
ಅವರು ಏನು ಮೀಟಿಂಗ್ ಮಾಡಿದ್ದಾರೆ, ಅದರಲ್ಲಿ ಅವರು ಸಚಿವರು ಅವರಿಗೂ ರಿಕ್ವೆಸ್ಟ್ ಒಂದು ಮಾಡಿದ್ದಾರೆ. ಆ ರಿಕ್ವೆಸ್ಟ್ ಮೇಲೆ ಅವರು ನೋಡಬೇಕಾಗುತ್ತೆ. ನಾವು ಅದೇ ನಿಮಗೆ ಹೇಳ್ತಾ ಇದ್ದೀವಿ, ಮ್ಯಾಂಡೇಟರಿ ಆಗಿ ನಾವು ಹೇಳಕ್ಕೆ ಆಗಲ್ಲ.
ಒಪ್ಪ್ಯಾರಲ್ರಿ ಮೇಡಮ್ ಅವರು, ಒಪ್ಪಿಗೆ ಆಗಿ ಸಿಗ್ನೇಚರ್ ಆಗಿದೆ ಅವತ್ತಿಂದು ಎಲ್ಲ ಎಲ್ಲ.
ದಯವಿಟ್ಟು.